ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ವ್ಲಾಗ್ನ ನನ್ನ ಮಗಳು ಕಾಲೇಜಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅವಳು ಏನೋ ರಿಜಿಸ್ಟ್ರೇಷನ್ ಇತ್ತಂತೆ, ಸೊ ಹಾಗಾಗಿ ಕಾಲೇಜ್ ಹತ್ರ ಬಂದಿದ್ದೀನಿ ಕರ್ಕೊಂಡು ಹೋಗೋದಕ್ಕೆ. ಇವತ್ತಿನ ವ್ಲಾಗ್ ನನ್ನ ಮಗಳು ಕಾಲೇಜಿಂದ. ಅವಳು ಇನ್ನೂ ಹೊರಗಡೆ ಬಂದಿಲ್ಲ, ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಇದು ನೂರು ರೂಪಾಯಿ, ಅದು ಐವತ್ತು ರೂಪಾಯಿನಾ?
ಹಾಂ, ಇದು ನಲ್ವತ್ತು ಕೆ ಜಿ, ಅದು ಐವತ್ತು.
ಹಾಂ, ಅದು ಐವತ್ತು, ಅದೇ ಜಾಸ್ತಿ ಐತೆ. ಕಾಲೇಜ್ ಬಸ್ ಮಾಡಿದ್ರು, ನನ್ನನ್ನು ಯಾಕವ ಕರೆದೆ ಹೇಳು?
ನೀನ್ ಬರ್ತೀನಿ ಅಂದಿದ್ದಕ್ಕೆ ಬನ್ನಿ ಅಂತ.
ನಾನೇ ಬರ್ತೀನಿ ಅಂದ, ನೀವು ಬನ್ನಿ ಅಂತ ಕರೆದು
ಬೇಡ ಅಂತ ಅನ್ಲಿಲ್ವಾ ಮತ್ತೆ ಬೆಳಗ್ಗೆ?
ಮತ್ತೆ ಆಮೇಲೆ ಓ ಹೌದೌದೌದು ಪಾ, ನೀನು ಬರ್ತೀನಿ ಅಂದೆ, ಬೇಕಾ ಬಿಟ್ಟಿ ಅಂದೆ ಅಂತ ಅನ್ನಿಸ್ತು ನನಗೆ ನಿಜವಾಗ್ಲೂ.
ನೀನ್ ನಾನು ಕಾಲ್ ಮಾಡಿ ಹೇಳ್ದಾಗ್ಲೂ ಹೇಳ್ದೆ ಬೇಡ ಕಣಮ್ಮ ಅಂತ. ಬರ್ತೀನಿ ಅಮ್ಮ, ಸುಳ್ಳು ಹೇಳ್ಬಾರ್ದು.
ನೋಡಿ, ನಾನು ಇಲ್ಲಿಂದ ಹೆಚ್ಚು ಕಮ್ಮಿ ಏಳು ಕಿಲೋಮೀಟ್ರಮ್ಮ.
ರೂಪಕ್ಕೆ ಎಲ್ಲೋ ಒಂದ್ಸಲ ಬಂದಿರೋದಕ್ಕೆ ಹೇಳ್ತೀರಾ?
ಓಹ್, ದಿನ ಬಿಟ್ಕೊಡೋಕೆ ನೀನು ಸುಮ್ಮ ಸುಮ್ಮನೆ ಅಲ್ಲಿ ಬಸ್ ಮಾಡ್ಕೊಂಡಿದ್ಯಾ? ಕಾಲೇಜ್ ಬಸ್ ಇಲ್ವಾ? ಸುಮ್ಮ ಸುಮ್ಮನೆ ಹೇಳ್ತಾರ.
ಕಾಲೇಜ್ ಬಸ್ ಬರ್ತಿದ್ದಿದ್ದು ಐದು ಗಂಟೆಗೆ, ಅಲ್ಲಿ ತನಕ ಕಾಲೇಜಲ್ಲಿ ಕುತ್ಕೊಂಡು ಏನು ಮಾಡಲಿ ನಾನು?
ಬರಬೇಕಿತ್ತು ಐದು ಗಂಟೆಗೇನೆ.
ಹಾಂ, ಅಂಥದ್ದೇನು?
ಹಾಂ, ಈಗ ನಾನು ಅಡುಗೆ ಮಾಡಿ ಹೊರಡೋದು ಯಾವಾಗ?
ನಂಗೊತ್ತಿಲ್ಲ.
ನಾನು ವ್ಲಾಗ್ ಬೇರೆ ಮಾಡಬೇಕು, ಸಾರಿ ವಿಡಿಯೋ, ಕುಕ್ಕಿಂಗ್ ವಿಡಿಯೋ ಮಾಡಬೇಕು.
ನಾನು ಮಲ್ಕೋತೀನಿ, ಅಡುಗೆ ಮಾಡ್ಬಿಟ್ಟು ಎದ್ದೇಳಿಸಿ.
ಹ್ಞೂ, ಮಲಗ್ತೀಯಾ? ನೋಡು, ನಂಗೊಂಥರ ಸ್ಟ್ರೈನ್ ಆದಂಗೆ ಆಗೈತೆ.
ಅದನ್ನ ಹೇಳಿದ್ದು ಮಲ್ಕೋತೀನಿ.
ಹೊರಗಡೆ ಹೋಗಿ ಬಂದರೆ ಒಂಥರ ಮಂಕ್ ಅನಿಸುತ್ತೆ. ಗಾಳಿ ಬೇರೆ ಜಾಸ್ತಿ, ರೈನ್ ಕೋಟ್ ಬೇರೆ ತೊಗೊಂಡೋಗಿದ್ದು.
ಮಳೆನೇ ಬರ್ತಿಲ್ಲ.
ಮಳೆ ಬರುತ್ತೆ ಅಂದ್ಬಿಟ್ಟು ಇಬ್ರಿಗೂ ಒಂದೊಂದು ರೈನ್ ಕೋಟು ಅಂತ ಇಟ್ಕೊಂಡೆ. ಸೊಪ್ಪು ತಂದಿದ್ದೀನಿ, ಸಬ್ಸಿಗೆ ಸೊಪ್ಪು, ಅವರೆಕಾಯಿ ತೊಗೊಂಬಂದಿರೋದು. ನೂರು ರೂಪಾಯಿಗೆ ಮೂರು ಕೆ ಜಿ ಅವರೆಕಾಯಿ.
ಅಷ್ಟೇ.
ಚೆನ್ನಾಯ್ತಾ ನೀ ಪ್ಯಾಂಟ್ ಹಂಗೆ ಹಾಕೊಂಡ್ರೆ? ನೋಡೋಣ, ಈ ಕಡೆ ತಿರುಗು, ಈ ಕಡೆ ತಿರುಗು ಒಂಚೂರು ಹಂಗೇನೆ. ಅಲ್ಲ, ಹಿಂಗೆ ತಿರುಗು ನೋಡು, ಹಾಕೊಂಡಿದ್ದು ಚೆನ್ನಾಗಿತ್ತು.
ಇಲ್ಲೇ ಹಾಕೊಂಡಿದ್ದೀನಿ.
ಆ ಪ್ಯಾಂಟಲ್ಲ ನಾನು ಹೇಳಿದ್ದು, ನೈಟ್ ಪ್ಯಾಂಟ್ನ ಡಿಸೈನಾಗಿ ಹಾಕೊಂಡಿದ್ದಲ್ಲವ. ಇವಾಗ ಅಡುಗೆ ಮಾಡಬೇಕು. ಬಸ್ಸಾರು ಅನ್ನಿ, ರಾಗಿ ಹಿಟ್ಟು ಖಾಲಿನಾ?
ಹಾ, ಖಾಲಿ
ಓ, ಅದು ಅಂಗಡಿ ಹಿಟ್ಗಳು ಚೆನ್ನಾಗಿರಲ್ಲ.
ಖಾಲಿ ಖಾಲಿ.
ಏ, ನಿಮ್ಮ ಅಪ್ಪ ಹೆಚ್ಚು ಕಮ್ಮಿ ಮೂವತ್ತು ಕೆ ಜಿ ಒಟ್ಟಿಗೆ ಬಿಡಿಸ್ಬಿಟ್ಟು ಹಾಂ ವೇಸ್ಟ್ ಅದು.
ಅದು ತಪ್ಪು ನೋಡಿ ಹೆಂಗಾಗಿದೆ ಅಂತ ಫಸ್ಟ್.
ಹೆಂಗೋ ಕಷ್ಟಪಟ್ಟು ಒಂದು ಬಾಕ್ಸ್ ಖಾಲಿ ಮಾಡಿದ್ದಿದ್ದು, ಇನ್ನೊಂದು ಬಾಕ್ಸು ಫುಲ್ಲು ಹುಳ ಬಂದಂಗೆ ಆಗೈತೆ.
ಡೈಲಿ ಡೈಲಿ ಮುದ್ದೆ ಮಾಡ್ತಾರೆ.
ಅದು ವೇಸ್ಟ್. ಈಗ ಯಾವ್ದಾರು ಹಸುಗೋ ಏನೋ ಕೊಡಬೇಕು. ಡೈಲಿ ಮುದ್ದೆ ಮಾಡೋ, ಅದಕ್ಕೆ ಒಂದು ಐದೈದು ಕೆ ಜಿ ಬಿಡಿಸ್ಕೊಂಡಿದ್ರೆ ಸಾಕಾಗಿತ್ತು. ನೀವಪ್ಪ ಒಟ್ಟಿಗೆ ಮೂವತ್ತು ಕೆ ಜಿ ಬ ಚೀಲನೇ ತೊಗೊಂಡೋಗಿ ಬಿಡಿಸ್ಕೊಂಬಂದೈತಲ್ಲ ಹೇಳು. ಹೋಯ್ತು, ಅಷ್ಟು ಹೋಯ್ತು. ಹೊಟ್ಟೆ ಉರಿಯುತ್ತ ನೀ?
ಹಸುಗಾದ್ರೂ ಕೊಟ್ರೆ ಆಗುತ್ತಲ್ವಾ ಅದು ಸುಮ್ಮನೆ ವೇಸ್ಟ್ ಮಾಡೋದ್ಕಿಂತ.
ಹ್ಞೂ, ಹಸು ಕೊಡು, ಹಸು ಕೊಡ್ಬೋದು, ಹಸು ಕೊಡು, ಏನಿಲ್ಲ. ನಮ್ಮನೇಲಿ ಹಸುಗೆ ಕೊಡೋದು.
ಇನ್ನೇನು ಮಾಡೋಕ್ಕಾಗತ್ತೆ, ಹಸು ಸಾಕಿರ್ತಾರಲ್ಲ ಅವ್ರು ಕೊಟ್ಟರೆ ಪಾಪ ಹಸುಗಾರು ಫುಡ್ ಆಗುತ್ತೆ ಅಷ್ಟೆ. ಇನ್ನೇನು ಮಾಡೋದು, ವೇಸ್ಟ್ ಮಾಡೋದು ಬಿಸಾಕೋದ್ಕಿಂತ ಅದು ಬೆಟರ್ ಅಲ್ಲಪ್ಪ ಹಸುಗಳಿಗಾದ್ರೂ ಕೊಡೋದು ಅಲ್ವಾ?
ನಾನೇ ಹೇಳಿದ್ದು.
ನಾನೇ ಹೇಳಿದ್ದು ಹಸು ಕೊಡು ಅಂತ.
ತಗದ್ ನೋಡ್ತೀರಾ ಪ್ರೂಫು?
ಹ್ಞೂ ನೋಡು, ಪ್ರೂಫ್ ನೋಡು.
ತಗದ್ ನೋಡ್ತೀರಾ ಫಸ್ಟ್ ಯಾರು ಹೇಳಿದ್ರು ಅಂತ?
ಆಯಿತು ಆಯಿತು ಆಯಿತು, ನಾನು ಹೇಳಿದರೆ ನಾನು ಹೇಳಿದ್ರೆ ಏನು ಕೊಡ್ತೀಯಾ?
ನಾನು ಹೇಳಿದ್ರೆ ನೀವ್ ಹೇಳ್ದಂಗೆ ನಾನು ಕೇಳ್ತೀನಿ.
ಆಯಿತು, ಇದೇ ಚಾಲೆಂಜ್, ಇದೇ ಚಾಲೆಂಜು ಪ್ರೂಫು.
ಇದೇ ಚಾಲೆಂಜು ಪ್ರೂಫು.
ಆಯಿತು ತಡ್ರಿ, ಈಗ ಒಂದ್ಸರಿ ಚೆಕ್ ಮಾಡ್ತೀವಿ.
ತೆಗೀರಿ, ಈಗ ನೀವೇ ನೋಡಿ.
ನಾನು ಫಸ್ಟ್ ಹೇಳಿದ್ದು ಹಸು ಕೊಡೋದು ಅಂತ, ಅವಳು ಹೇಳಿದ್ದು ನೋಡೋಣ. ಏನಿತ್ತು ಪ್ರೂಫಲ್ಲಿ?
ನೀವ್ ಹೇಳಿರೋದು ಪ್ರಾಮಿಸ್, ನಿಮ್ಮ ಮೇಲೆ ಪ್ರಾಮಿಸ್ ನಾನು ಕೇಳಿಸ್ಕೊಂಡಿಲ್ಲ.
ಏನಿತ್ತು ಪ್ರೂಫಲ್ಲಿ ಹೇಳ? ಮತ್ತೆ ನಾನೇ ಫಸ್ಟ್ ಹೇಳಿದ್ದು ಅಂತ ಹೆಂಗ್ ವಾದ ಮಾಡ್ತೀಯ ನೀನು?
ನಾನು ಹೇಳಿದ್ಮೇಲೆ ಹೇಳಿದ್ರಿ ಅಂತ.
ಅಲ್ಲ, ಹೆಂಗ್ ವಾದ ಮಾಡ್ತೀಯ ನೀನು?
ಸರಿ ಹೋಗಿ ನಾನು ಡ್ರೆಸ್ ಚೇಂಜ್ ಮಾಡ್ಬೇಕು.
ನೀನು ಮಾಡು, ನೀನು ಬೇಡ ಅಂತ ಹೇಳ್ತಾ ಇಲ್ಲ. ನನಗೆ ನೀನು ಯಾವಾಗಲೂ ಸುಳ್ಳು ಹೇಳ್ತೀರಂತ ಒಟ್ಟಿನಲ್ಲಿ ಈಗ ನೀನೇ ಸಿಗಾಕಂಡ ಪ್ರೂಫ್ ನೋಡು.
ನನ್ನ ಪ್ರಾಮಿಸ್ ಕೇಳಿಸ್ಕೊಂಡಿಲ್ಲ ಹೇಳಿ. ಆಯ್ತು ಬಿಡಿ. ಅಯ್ಯೋ ಅಯ್ಯೋ ಒಂದ್ರಲ್ಲ ಆಗ್ಬಿಡಲ್ಲ ಇಲ್ಲ.
ಆಯಿತು, ಇನ್ಮೇಲೆ <coughs> ವೀಡಿಯೋಸ್ಗಳೇ ಇರುತ್ತಲ್ಲ ಬಿಡು.
ಸರಿ,
ಇನ್ಮೇಲೆ ನಿನ್ನ ಹತ್ರ ಮಾತಾಡೋಕೆ ಬರಬೇಕು ಅಂದರೆ ವೀಡಿಯೋ ಇಟ್ಕೋಬೇಕಿಲ್ಲ, ಆಡಿಯೋ ರೆಕಾರ್ಡ್ ಮಾಡ್ಕೋಬೇಕು. ಹಂಗೆ ನಾನೇ ಹೇಳಿರೋದು, ನಾ ನೀವೆಲ್ಲ ಹೇಳಿರೋದು, ಫಸ್ಟ್ ನಾನು ಹೇಳಿರೋದು ಅಂತೆ.
ನಾನು ಬಟ್ಟೆ ಚೇಂಜ್ ಮಾಡಬೇಕು.
ಹ್ಞೂ ಸರಿ, ಕಾಫಿ ಇಟ್ಕೋತೀವಿ ಈಗ, ಚಳಿಗೂ ಅದಕ್ಕೂ ಕಾಫಿ.
ನಂಗೆ ಇಟ್ಕೊಡಿ, ಊಟ ಮಾಡ್ಬಿಟ್ಟು ಕರೀರಿ, ಬಾಗ್ಲಾಕೊಂಡು ಮಲ್ಕೊಂತೀನಿ.
ಆ ಏನು ಮಾಡೇ ಇಲ್ಲ ಅವ್ರಿಗೆಲ್ಲ. ಏನು ನಿಮಗೇನೋ ಕರೆದು ಊಟಕ್ಕೆ ಹಾಕಿ ಎಲ್ಲ ಅಡುಗೆ ಮಾಡಿ ಕಣಂದ್ ಬಿಡು, ಏನು ಹೊಸ್ದಾಗಿ ಮಾಡ್ತಾ ಇರೋದು.
ಸರಿ, ಹೊಸ್ದಾಗ್ನ ಹೆಂಗೆಂಗೋ ಮಾಡಬೇಡಿ, ಚೆನ್ನಾಗಿ ಮಾಡಿ.
ಹ್ಞೂ ಮತ್ತು ಮಲ್ಕೊ. ಏ ನಾನು ಹಸಿಮೆಣ್ಸಿನ್ಕಾಯ್ದು ಮಾಡ್ತಾ ಇರೋದು,
ಏನಾರು ಮಾಡಿ ಚೆನ್ನಾಗಿ ಮಾಡಿ.
ಹಸಿಮೆಣ್ಸಿನ್ಕಾಯಿ ಒಂದು ಒಂದೇ ಥರ ಮಾಡಿ ಮಾಡಿ ಬೇಜಾರು. ಹೆಂಗೋ ವೀಡಿಯೋಗೆ ಬೇಕಲ್ಲ, ಕುಕ್ಕಿಂಗ್ ವ್ಲಾಗಿಗೆ.
ವಿಡಿಯೋಗಂತ ಮಾಡ್ತಿರೋದು, ಮಾಡ್ಬೇಕಂತ ಮಾಡ್ತಿಲ್ಲ.
ಇಲ್ಲ, ವೀಡಿಯೋಗೆ ಮಾಡ್ತಾ ಇರೋದು, ಇಲ್ಲಾಂದರೆ ನೀನು ಮಾಡ್ಕೊತ ಹೋಗುವೆ ನಾನು. ಏನು ಹೇಳು? ಬೆಳಗ್ಗೆ ನೋಡಿ ತಿಂಡಿ ಮಾಡಿರೋದವಳು ಒಗ್ಗರಣೆ ಅನ್ನ ಆಯಿತಾ. ನಾನು ರಾತ್ರಿ ಕಾಳು ನೆನೆಸಿದ್ರೆ ಅದ್ರ ಮೇಲೆ ಟೊಮೊಟೊ ಇಟ್ಟವಳೆ, ಅದ್ರ ಮೇಲೆ ಇದಿಟ್ಟವಳೆ ಜಾಲರಿನ. ಹಾಂ ನೋಡಿ, ಕಾಳು ನೆನೆಸಿದ್ದೆ ನಾನು, ಕಾಳು ನೆನೆಸಿರೋದನ್ನ ತೋರಿಸಿದ್ದೆ. ಇವಾಗ ಈ ಪ್ಲೇಟ್ನ ತೊಳೆದ್ಬಿಟ್ಟು ಮತ್ತೆ ಮುಚ್ಚಬೇಕು. ಅಯ್ಯ ಬರೀ ಕಿತಾಪತಿ ಮಾಡ್ತೀಯಲ್ಲವ, ಹಿಂಗೇನೆ ಬೇರೆ ಪ್ಲೇಟ್ ಇರಲಿಲ್ವಾ, ಇದ್ರ ಮೇಲೆ ಇಡಬೇಕಾ? ಅನಿ ನೀ ಚೆನ್ನಾಗಿ ಮಾಡೋ ರೆಸಿಪಿ ಯಾವುದವ?
Egg rice,
egg rice, ಅದನ್ನು ತೋರಿಸ್ತೀನಿ. ನಿಮ್ಮ ಅಪ್ಪ ಮಾಡೋ ಮೊಟ್ಟೆ ಪಲ್ಯ ಆಯಿತಾ, ಚಾಪ್ಸು, ಮೊಟ್ಟೆ ಸಾಂಬಾರು, ಅದೇ ಮೊಟ್ಟೆ ಗ್ರೇವಿಗಳು ಚೆನ್ನಾಗಿ ಮಾಡುತ್ತೆ ನಿಮ್ಮಪ್ಪ.
ಮೊಟ್ಟೆ ಸಾಂಬಾರು,
ಆಮೇಲೆ ಚಿಕನ್ ಸಾರು ನೆನೆ ಸಖತ್ತಾಗಿ ಮಾಡಿತ್ತಲ್ವ, ಸಾರಲ್ಲ ಗ್ರೇವಿ ಥರ, ಸೆಮಿ ಗ್ರೇವಿ ತುಂಬ ಚೆನ್ನಾಗಿತ್ತು.
ಅದು ಹ್ಞೂ ಚೆನ್ನಾಗಿ.
ಹೆಂಗಿತ್ತು ಟೇಸ್ಟು? ನೀನು ಮಾಡ್ತೀಯಲ್ಲ, ನೋಡ್ಬೇಕಿತ್ತು ನಿಮ್ಮಪ್ಪ ಹೆಂಗೆ ಮಾಡುತ್ತೆ ಅಂತ. ನೋಡು ಹೆಂಗೆ ನೋಡ್ತೀಯ ಅಂತ.
ಇರಲಿ ಇರಲಿ, ಎಲ್ಲ ಇಟ್ಕೋತೀನಿ.
ಅದಕ್ಕೆ ನೀನೇನು ಚೆನ್ನಾಗಿ ಮಾಡ್ತೀಯಾ ಆ ರೆಸಿಪಿನ ನನಗೆ ಮಾಡ್ಕೊಡವಾ?
ಮಾಡ್ಕೊಟ್ಟಿದ್ದೀನಲ್ಲ ಎಗ್ ರೈಸ್ನ ವಿಡಿಯೋಗೆ.
ಏಯ್ ನನಗೆಲ್ಲ ವೀಡಿಯೋ ಮಾಡಿಕೊಡು.
ವ್ಲಾಗಲ್ಲಿ ಮಾಡಿಲ್ವಾ ನೀವು?
ಅದು ದಡಬಡ ದಡಬಡ ಅಂತ ಮಾಡಿರೋದು, ಶಿಸ್ತಾಗಿ ಮಾಡಿಕೊಡು ಅಂತ ಹೇಳಿದ್ದು ನಾನು. ಅದಕ್ಕೆ ಏನೇನು ಬೇಕು ಅಂತ ಹೇಳಿ ನೀಟಾಗಿ ಹೆಚ್ಚಿ ನೀಟಾಗಿ ಮಾಡಬೇಕು.
ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ, ನನಗೆ ತಿಂಡಿಗಳಷ್ಟೊಂದು ಚೆನ್ನಾಗಿ ಬರೋದಿಲ್ಲ.
ಹ್ಞೂ ಈಗ ಇದು ತಿಂಡಿ ಏನು ಮಾಡಿದ್ಯಾ ನೋಡಿಲಿ, ನಾನು ಕಾಳು ನೆನೆಸಿದ್ದೀನಿ ಅಪ್ಪಿ, ಅದ್ರ ಮೇಲೆ ಪ್ಲೇಟ್ ಮೇಲೆ ಹಿಂಗೆ ಇಟ್ಟಿದೆಯಲ್ಲ, ಹಾಂ ನೋಡು, ಇದನ್ನ ನಾನು ತೋರಿಸ್ಬೇಕು ನಾನು.
ನಾನು ನೋಡಿಲ್ಲ,
ಹಾಂ ನೋಡಿ, ರಾತ್ರಿ ಕಾಳು ನೆನೆಸಿದ್ದೀನಿ, ಈ ರೀತಿ ನೆಂದಿದೆ ಅಂತ ತೋರಿಸ್ಬೇಕು.
ತೊಳ್ಕೊಂಡು ತೋರಿಸಿ. ಹೆಸರು ಕಾಳು.
ಹ್ಞೂ, ಹೆಸ್ರು ಕಾಳು ನೋಡು, ಇದ್ರ ಮೇಲೆ ಹೆಂಗಿಟ್ಟಿದೆಯಾ ಟೊಮೊಟೊನ ಇದನ್ನು ಹಾಕಿದ್ದೀನಿ.
ಸಕ್ಕರೆ ಹಾಕಿದ್ದೀರಾ? ಹಾಲು ಯಾಕೆ ಅಷ್ಟೊಂದು?
ಇಬ್ರಿಗೆ ಇರಲಿ ಬಿಡು, ತಿನ್ನೋ ಸರಿ ಕುಡಿದ್ರಾಯ್ತು.
ಅದು ಜಾಸ್ತಿ ಆಯ್ತು. ಫ್ರೆಶ್ ಆಗಿ ಇಟ್ಕೋಬೋದಲ್ವಾ?
ಅಲ್ಲ, ಕಾಫಿ ಮಾಡಿಡು ಅಂತ ಹೇಳ್ತಿಲ್ಲ, ಹಾಲು ಎಷ್ಟು ಬೇಕಷ್ಟು ಕಾಫಿಗೆ ಹಾಕು.
ಅದನ್ನೇ ಹಾಲನ್ನೇ ಹೇಳಿದ್ದು ನಾನು.
ಏನ ಏನಾಗಲ್ಲವ. ನಿಂಗೆ ಹೊಟ್ಟೆ ಹಸಿದಿಲ್ಲಮ್ಮ? ಅದಕ್ಕೆ ಚಟ್ನಿ ಇರಬೇಕು ಜೊತೆಗೆ.
ಹಸಿತಿದೆ ಇವಾಗ.
ಸೌತೆಕಾಯಿ ಸೌತೆಕಾಯಿ ಚಟ್ನಿ ಚಟ್ನಿ ರುಬ್ಕೊಳ್ಳೋಣ ಒಂಚೂರು.
ಸೌತೆಕಾಯಿ ಸಾಕು, ಸೌತೆಕಾಯಿ ಸಾರು ಹಾಕುಮ.
ಹ್ಞೂ, ಸೌತೆಕಾಯಿ ಈರುಳ್ಳಿ, ಹ್ಞೂ, ಇಲ್ಲಾಂದರೆ ಚಟ್ನಿ.
ಹ್ಞೂ, ಚಟ್ನಿ ಚೆನ್ನಾಗಿರಲ್ಲ, ಈರುಳ್ಳಿ ಸೌತೆಕಾಯಿನ ತಿನ್ನೋದು.
ನಂಗೆ ಚಟ್ನಿ ಇಷ್ಟ ಐತೆ.
ಆಯಿತು ಬಿಡಿ, ಮಾಡ್ಕೊಡ್ತೀನಿ.
ಬೇಡ, ಕಾಫಿ ಕುಡಿಯೋಣ ಫಸ್ಟಿಗೆ. ತೆಂಗಿನಕಾಯಿ ಎಷ್ಟು ರೇಟಮ್ಮ?
ಗೊತ್ತಿಲ್ಲ,
ತೆಂಗಿನಕಾಯಿ ನಲ್ವತ್ತು ರೂಪಾಯಿ ನಲ್ವತ್ತೈದು ರೂಪಾಯಿ ರೇಟು. ಅದೇ ಮೈಸೂರಲ್ಲಿ ಹಂಗೆ ಏನೋ ಗೊತ್ತಿಲ್ಲ.
ಈಗ ಎಲ್ಲಾನು ರೇಟ್ ಜಾಸ್ತಿನ ಕಣಪ್ಪ.
ಹ್ಞೂ, ಎಲ್ಲವೂ ರೇಟ್ ಜಾಸ್ತಿ. ಏನು ಮಾಡೋಕ್ಕಾಯ್ತೈತೆ, ಏನು ಮಾಡೋಕೆ ವಿಧಿ ಇಲ್ಲ.
ಏನು ಮಾಡೋಕ್ಕಾಗಲ್ಲ, ತಗೋಬೇಕು. ಬೇಕು ಅಂದರೆ ತಗೋಬೇಕು ಅಷ್ಟೇ.
ಅಡುಗೆ ಮಾಡಬೇಕು ಅಂದರೆ ಎಲ್ಲನೂ ತಗೊಳ್ಳೇಬೇಕು.
ಮತ್ತೆ
ಹ್ಞೂ ಸರಿ, ಅದೇನೋ ಡಿಫ್ರೆಂಟಾಗಿ ಟೀ ಮಾಡ್ಕೊಡ್ತೀನಿ ಟೇಸ್ಟಿಯಾಗಿ ಅಂತ ಹೇಳನೆ. ಹೆಚ್ಚು ಕಮ್ಮಿ ಎರಡು ತಿಂಗಳಾಯ್ತು ನೀನು ಟೀ ಟೀ
ಟೀನಾ?
ಹ್ಞೂ ಟೀ ಮಾಡ್ಕೊಡ್ತೀನಿ ಅಂತ ಹೇಳಿದಲ್ಲ,
ಯಾವ ಟೀ?
ವಿಡಿಯೋ ಐತೆ ನನ್ನ ಹತ್ರ.
ಏನೆಲ್ಲ ಮರ್ತೋಗ್ಬಿಟ್ಟಿದೆ.
ನಾನು ಟೀ ಚೆನ್ನಾಗಿ ಮಾಡ್ತೀನಿ, ಟೀ ಮಾಡ್ಕೊಡ್ತೀನಿ ನಿನಗೆ ಅಂತ ಅಂದೆ. ನಾನೇನು ಯಾವಾಗಲೂ ಮನೇಲಿರಲ್ವಲ್ಲ ಅಂತ ಅಂದೆ, ಯಾವಾಗಲಾರು ಭಾನುವಾರ ಮಾಡ್ಕೊಡ್ತೀನಿ ಅಂತ ಅಂದೆ.
ಮಾಡ್ಕೊಡ್ತೀನಿ.
ನೋಡಿ, ಮರ್ತ್ಕೊಂಡು ಮತ್ತು ನನಗೆ ಹೇಳ್ತಾಳೆ. ಆಯಿತಾ, ರೆಸ್ಟ್ ಮಾಡೋಗು ನೀನುವೇ. ಇದೆಲ್ಲ ಹಾಸ್ಬಿಟ್ಟು ಒಂಚೂರು ರೆಸ್ಟ್ ಮಾಡು ಆಯಿತಾ.
ಹೇಳಿದ ಮಾತು ಯಾವತ್ತು ಕೇಳಿ ಅಭ್ಯಾಸನೇ ಇಲ್ಲ ಅಲ್ವಾ?
ಹ್ಞೂ, ಸೊಪ್ಪನ್ನ ಬಿಡಿಸಿಟ್ಕೊಳ ಐತೆ, ಬರೀ ಸಬ್ಸಿಗೆ ಸೊಪ್ಪು ಮಾತ್ರ ಹಾಕೋದಷ್ಟೇ ಆಯಿತಾ.
ತಂದಿರೋದೇ ಅದು.
ಹ್ಞೂ, ತಂದಿರೋದೇ ಅದು. ಹುಣ್ಸೆಹಣ್ಣು ನೋಡಿ, ಒಳ್ಳೆ ಸೀರೆ ಮಡ್ಚ್ಕೊಟ್ಟಂಗೆ ಐತೆ ಅವಳು. ಎಷ್ಟು ಚೆನ್ನಾಗಿ ಮಡ್ಚೋರು ನೋಡಿ ನೀ, ಪ್ಯಾಕಿಂಗ್ ಚೆನ್ನಾಗೈತೆ. ಇದು ಜಿ ಆರ್ ಬಿ ಎಷ್ಟಪ್ಪ ನೀನು ಇದು ಮಾಡಿದ್ದು?
ಮಾಡಿ ಫಿಫ್ಟಿ ಫೈವ್.
ಹ್ಞೂ, ಗುಡ್ ಲೈಫ್ ಇದು ಹಿಂಗು ಫಿಫ್ಟಿ ಫೈವ್ ಇತ್ತಾ? ಎಮ್ ಆರ್ ಪಿ ರೇಟ್ ನೋಡಿ ನೂರ ಹತ್ತು ರೂಪಾಯಿ ಐತೆ.
ಇಲ್ಲ, ಅದರಲ್ಲೂ ಒನ್ ಹಂಡ್ರೆಡ್ ಆ್ಯಂಡ್ ಟೆನ್ ಅಂತಲೇ ಹಾಕಿದ್ರು, ಅದು ಕಾಟ್ ಮಾಡ್ಬಿಟ್ಟು ಫಿಫ್ಟಿ ಫೈವ್ ಅಂತಾನೆ.
ಹ್ಞೂ, ಅಂದರೆ ಐವತ್ತೈದು ರೂಪಾಯಿ ಇದು, ಐವತ್ತೈದು. ಗುಡ್ ಲೈಫು ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ, ಯಾಕಂದರೆ ಕ್ವಾಲಿಟಿ ಚೆನ್ನಾಗೈತೆ ಅಂದ್ಕೊಂಡಿದ್ದೀನಿ ಗುಡ್ ಲೈಫ್. ನೋಡೋಣ ಒಂದ್ಸರಿ ಯೂಸ್ ಮಾಡಿ ಅಲ್ವಾ ಅಪ್ಪಿ? ಏನವ
ಭೀಮ್ ನಮ್ಮಸೆ
ಭೀಮ್ ನಮ್ಮ ಸೇಲ್ ಮಾಡಿದ್ದೆ.
ಅವಳು ಕೇಳಿದ್ದು ಕೇಳಿದ್ರಲ್ಲ ನೀವು, ರಚನಾ ಅಂತ ಹೇಳುವಲ್ಲ.
ಹಾಂ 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 ಹಾಂ, ನಿನ್ನ ಫ್ರೆಂಡ್ಸ್ಗಳಾ? ನೋಡು ಎಷ್ಟು ಫೇಮಸ್ ಆಗ್ತಾಯಿದ್ದೀನಿ. ಏನು ಹೇಳ?
ಒದ್ರು ಒದ್ರು ಬಿಟ್ಟೋಗಿ ಮಲ್ಕೋಗು, ನಾನು ಮಾಡ್ಕೋತೀನಿ ಅಡುಗೆ, ನಾನು ಮಾಡ್ಕೋತೀನಿ, ನೀನೇನು ಬರಬೇಡ.
ಎಷ್ಟು ಹೇಳಿದ್ರು ಪ್ರಾಮಿಸ್ ಎಲ್ಲ ಹಾಕೊಂಡು ಹೋಗೋದ?
ಆಯಿತು ಹೋಗು, ನೀನು ರೆಡಿ ಇದು ಎಂಥದ್ದು ರೆಸ್ಟ್ ಮಾಡು. ದಿನ ಅವಳೇ ಮಾಡ್ತಾಳೆ, ನಾನು ಯಾವಾಗಲೂ ಅಪರೂಪಕ್ಕೆ ಒಂದೊಂದು ಸರಿ, ವಾರದಲ್ಲಿ ಒಂದು ಸರಿ ಎರಡು ಸರಿ ಮಾಡ್ತೀನಿ. ನೀನೇ ತಾನೇ ವಾರ ಪೂರ್ತಿ ಮಾಡೋದು, ರೆಸ್ಟ್ ಮಾಡಲಿ ಅಂತ ತಪ್ಪಾದು. ರೆಸ್ಟ್ ಮಾಡೋಕೆ ಬಂದರೂ ಬೇಜಾರು ಮಾಡ್ಕೋತೀಯಲ್ಲವ.
ನನ್ ತಪ್ಪು ಅಂದ.
ಹ್ಞೂ ರೆಸ್ಟ್ ಮಾಡಿಬಿಡು, ಅದನ್ನೆಲ್ಲ ಎತ್ಕೋತೀನಿ ನಾನು, ಹೋಗು. ಇವಾಗ ಕುಕ್ಕಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡಬೇಕು ನೋಡಿ. ಈಗ ಇವೆಲ್ಲ ಮಾಡ್ಕೊಳ್ಳೋಷ್ಟೇ ಲೇಟು. ಸಬ್ಸಿಗೆ ಸೊಪ್ಪು ಬಿಡಿಸ್ಕೊಂಡಾಗಿದೆ ಅಷ್ಟೇ. ಇನ್ನು ಅಪ್ಪಿ ಪಾತ್ರೆಲೇ ಮಾಡೋದಲ್ವವ, ಕುಕ್ಕರಲ್ಲಿ ಮಾಡ್ಬಿಟ್ಟಿದ್ಯಲ್ಲ, ಈ ಕುಕ್ಕರ್ ತೊಳ್ಕೊಬೇಕು ನಾನು. ಅದು ಕುಕ್ಕರ್ ಮುಚ್ಚಳನೂ ಮುಚ್ಚಲ್ಲ ನೀನು, ಬೇಡ ನಾನು ತೊಳ್ಕೊಂತೀನಿ. ವಿಷಲ್ ಹಾಕ್ಸೋದಾದ್ರೆ ಇದ್ರಲ್ಲಿ ಮಾಡಿದ್ರಲ್ಲ.
ಕುಕ್ಕರಲ್ಲಿ ಮಾಡ್ತೀರಾ?
ಹ್ಞೂ
ಇನ್ನೊಂದು ಕುಕ್ಕರ್ ಇದೆ, ಅಲ್ಲಿ ಹಾಕಿ ಕಾಳು ಬೇಯಿಸೋದಾದ್ರೆ.
ಅದು ಮತ್ತೆ ಸೊಪ್ಪು ಬೇಯಿಸ್ಬೇಕಾದ್ರೆ ಮತ್ತೆ ಇನ್ನೊಂದು ಬಸಿಬೇಕು.
ಸೊಪ್ಪೆಲ್ಲ ಐದು ನಿಮಿಷಕ್ಕೆ ಬೇಯುತ್ತೆ ತಾನೆ?
ಅಲ್ಲ, ಸೊಪ್ಪು ಬಸಿಬೇಕಾದ್ರೆ ಅದು ಪಾತ್ರೆ ಸಾಲಲ್ವಲ್ಲ, ಅದು ಚಿಕ್ಕ ಕುಕ್ಕರು.
ಅದು ಕರೆಕ್ಟಾಗಿ ವಿಜಲ್ ಬರಲ್ಲ ಆ ಕುಕ್ಕರುನು, ಅದಕ್ಕೆ ಹೇಳ್ತಿರೋದು.
ನಾ ಬರೆಸ್ತೀನಿ, ನಿನಗೆ ಕ್ಲೋಸ್ ಮಾಡೋಕ್ಕೆ ಬರಲ್ಲ, ನಾನು ಬರೆಸ್ತೀನಿ ಆಯಿತಾ?
ಬರ್ಸ್
ಹ್ಞೂ
ಕೊಡಿ, ಇಲ್ಲ ಅದನ್ನು ತೊಳ್ಕೊಟ್ಬಿಡ್ತೀನಿ.
ಬೇಡ ಬೇಡ, ನಾನು ತೊಳ್ಕೊಂತೀನಿ ಹೋಗಮ್ಮ, ಈಗ ನಂಗೆ ಕೆಲಸ ಐತಿ.
ಇದು ನೆನೆ ಹಾಕ್ಬೇಕಿತ್ತಮ್ಮ.
ಬೇಡ ಹೋಗು, ನಾನು ಉಚ್ಕೊಂತೀನಿ ಹೋಗೋದು, ಉಚ್ಚಬೇಕದು. ಇನ್ನೊಂದ್ಸರಿ ಕಾಫಿ ಬೇಕಾ?
ಅಯ್ಯೋ, ಈಗ ಕುಡ್ದು ಐದು ನಿಮಿಷ ಆಗಿಲ್ಲ.
ಓ, ಇದು ಈ ಥರನಾ? ಹುಷಾರು ಹುಷಾರು, ಚೆಲ್ಬಿಡುತ್ತಪ್ಪಿ. ಇವಾಗ ಅಡುಗೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ರೆಡಿ ಮಾಡ್ಕೊಳ್ಳೋದೇ ಸುಮಾರು ಹೊತ್ತಾಗೋಯ್ತು. ಬಸ್ಸಾರಂದ್ರೆ ಸಾಮಾನ್ಯ ಲೇಟೇನೆ. ಇದೆಲ್ಲರ ಹೆಚ್ಚಿಟ್ಕೊಂಡು ತುರಿದು ತೆಂಗಿನಕಾಯಿನೆಲ್ಲ ತುರ್ಕೊಂಡು ಇವೆಲ್ಲ ಹೆಚ್ಕೊಳ್ಳೋದೇ ಲೇಟಾಗೋಯ್ತು. ಸೊಪ್ಪು ಬಿಡಿಸ್ಕೊಂಡು ಬಸ್ಸಾರಂದರೆ ಸಾಮಾನ್ಯ ಲೇಟೇನೆ, ಬೇಗ ಆಗೋಂಥ ಪ್ರೋಸೆಸ್ ಅಲ್ವೇ ಇಲ್ಲ. ಈ ಬಸ್ಸಾರು ಮಾಡೋ ಬದಲು ಬೇರೆ ಸಾಂಬಾರುಗಳನ್ನ ಈಸಿಯಾಗಿ ಫಾಸ್ಟಾಗಿ ಮಾಡಿಬಿಡ್ಬೋದು. ಒಂದು ಮೂರು ಸಾಂಬಾರು ಮಾಡಿ ಇಡು ಇಡ್ಬೋದು, ಅಷ್ಟು ಫಾಸ್ಟಾಗಿ ಮಾಡ್ಬೋದು. ಬಸ್ಸಾರಂತೂ ಸಖತ್ ಲೇಟೇ ಆಗೋದು. ಯಾಕಂದರೆ ಸೊಪ್ಪುಗಳನ್ನ ಸಪ್ರೇಟಾಗಿ ಬೇಯಿಸ್ಕೋಬೇಕು, ಬಸ್ಕೋಬೇಕು, ಮಸಾಲೆಗಳನ್ನ ರುಬ್ಕೋಬೇಕು, ಇದನ್ನು ಹುರ್ಕೋಬೇಕು, ಇದೇ ಲೇಟಾಗೋದು. ಪಲ್ಯ ಮಾಡ್ಕೋಬೇಕು ಮತ್ತೆ, ಅದೇ ಲೇಟಾಗೋದು. ಬಸ್ಸಾರು ಅಂದರೆ ಲೇಟೇ. ಇವಾಗ ವೀಡಿಯೋಗೆಲ್ಲನೂ ಮಸಾಲೆ ಪದಾರ್ಥಗಳನ್ನೆಲ್ಲನೂ ಹಾಕಿಟ್ಕೊಂಡಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಬಸ್ಸಾರು ಹೆಸ್ರು ಕಾಳು ಮತ್ತು ಸಬ್ಸಿಗೆ ಸೊಪ್ಪು ಹಾಕಿ ಬಸ್ಸಾರು ಮಾಡಿ ಮುದ್ದೆ ಮಾಡ್ಕೋಬೇಕು. ಇವಾಗ ಇದೊಂದು ರೆಸಿಪಿನ ಮಾಡಿಬಿಟ್ಟು ನಾನು ಮೆಡಿಕಲ್ಗೆ ಹೊರಡಬೇಕು. ನೋಡಿ, ಬಸ್ಸಾರು ರೆಡಿಯಾಗಿದೆ. ಬಿಸಿ ಬಿಸಿ ಬಸ್ಸಾರು, ನಾಟಿ ಸ್ಟೈಲು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿರೋಂಥ ಬಸ್ಸಾರು, ಒಳ್ಳೆ ಟೇಸ್ಟ್ ಇರುತ್ತೆ. ಹಾಗೆ ಸೊಪ್ಪು ಕಾಳಿನ ಪಲ್ಯ, ಮುದ್ದೆ ರೆಡಿ ಆಗ್ತಾಯಿದೆ. ಅನ್ನ ಆಲ್ರೆಡಿ ಆಗಿದೆ.
ಏರಿನೂ ಸ್ವಲ್ಪ ಇದೆ, ಪಾಸಾಗಲಿ, ಬಿಸಿಯಾಗೇ ಇರಲಿ ಅನ್ನ. ಅನ್ನ ರೆಡಿಯಾಗಿದೆ. ಇವಾಗ ಮುದ್ದೆ ತೆಗೆದ್ಬಿಟ್ಟು ಬಸ್ಸಾರು ಜೊತೆ ಸೊಪ್ಪಿನ ಪಲ್ಯ ತಿಂತಾಯಿದ್ರೆ ಒಳ್ಳೆ ಟೇಸ್ಟು. ನಮಗಂತೂ ಸೊಪ್ಪಿನ ಪಲ್ಯಗಳು ಬಸ್ಸಾರು ಉಪ್ಸಾರು ಅಂದರೆ ತುಂಬ ಇಷ್ಟ. ನೋಡಿ ಇವತ್ತಿನ ಕೆಲಸಗಳು ಮುಗೀತು ನಂದು. ನಾನು ವಾರದಲ್ಲಿ ಒಂದು ಎರಡು ಸರಿ ಸಾಂಬಾರು ಮಾಡ್ತಾಯಿರ್ತೀನಿ, ಎರಡು ದಿನ ಮೂರು ದಿನ ಅಷ್ಟೇ. ಇನ್ನೆಲ್ಲ ನನ್ನ ಮಗಳೇ ಮಾಡೋದು ಫುಲ್ಲು. ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ, ಅವಳು ನಾನಿಬ್ಬರು ಊಟ ಮಾಡ್ತೀವಿ ಈಗ. ನನ್ನ ಮಗ ಯಾಕೋ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಗೇಟ್ ಪಾಸ್ ತೊಗೊಂಡು ಬಂದವನೆ. ಅವನಿಗೇನೋ ಜ್ವರ ಇದೆ ಅಂತೆ. ಅವನು ಮುದ್ದೆ ಬೇಡ, ಬರೀ ರೈಸೇ ಕೊಡೋಣ ಅಂತ ಬಿಸಿ ಅನ್ನ ಮಾಡಿದ್ದೀನಿ. ಆಯ್ತಾ ಅಪ್ಪಿ ನಿಂದು? ಏ ಪ್ರೀತು, ಪ್ರೀತು ಇದೇನಿದು ವಿ ಶೇಪಲ್ಲಿ ಮಲಗಿದೆಯಲ್ಲ, ಕರೆಕ್ಟಾಗಿ ಮಲ್ಕೋ. ಯಾವ ಥರದಲ್ಲಿ ಮಲಗಿದೆಯಾ? ಹ್ಞೂ ಇಲ್ಲ, ಮೆಡಿಸನ್ ಕೊಡ್ತೀನಿ ಇದ್ರ ಮೇಲೆ. ಊಟ ಮಾಡ್ಕೊಂಡು ಮೆಡಿಸನ್ ತೊಗೊಂಡು ಮಲ್ಕೊಡು ಅಂತ ಇದ್ರ ಮೇಲೆ. ಹೇಳು ಬಾ ಇದ್ದು. ಸುಡ್ತಾಯ್ತು ನೋಡು, ಜ್ವರ ಜಾಸ್ತಿ ಆಗೈತೆ ಕಣಮ್ಮ. ಎದಳ ಮೇಲೆ ಮಳೆನೇನ ನಂದ? ಹಾಂ ಹಾಂ ಹ್ಞೂ, ಎದಳ ಮೇಲೆ ಜ್ವರ ಬಂದೈತೆ. ಎದ್ಬಮ್ಮ, ಬಿಸಿಯಾಗಿ ಒಂಚೂರು ಉಪ್ಸ ಇದು ಬಸ್ಸಾರು ಒಂಚೂರು ಊಟ ಮಾಡ್ಬಾ ಅನ್ನನ. ಎದಳ ಮೇಲೆ ಸುಸ್ತಾಗುತ್ತಿಲ್ಲ ಅಂದ್ರೆ ಬಾ. ಇವಾಗ ಎಲ್ಲ ರೆಡಿಯಾಗಿದೆ. ಮುದ್ದೆ ಒಂದು ತೆಗೆದುಬಿಟ್ಟು ಬಿಸಿ ಬಿಸಿಯಾಗಿ ಊಟ ಮಾಡಿ ನಾನು ಹೊರಡ್ತೀನಿ. ಅವರಿಬ್ಬರು ಇನ್ನೂ ಬಂದಿಲ್ಲ, ನನ್ನ ಮಗಳಿಗೆ ವೆಯ್ಟ್ ಮಾಡ್ತಾ ಇರೋದು. ಬಮ್ಮ ಎದ್ದು ಪ್ರೀತು, ಏ ಎದ್ ಬಾ ಇಲ್ಲಿ, ಎದ್ದು ಊಟ ಮಾಡ್ಕೊಂಡು ಮಲ್ಕೊಂಬ ಇಲ್ಲಿ. ಎದ್ರ ಮೇಲೆ ಏಳು ಮೇಲೆ ಬಾ ಇಲ್ಲಿ ಎದ್ದು. ಏ ಊಟ ಮಾಡ್ಕೊಂಡು ಮಲ್ಕೊಂಬ ಇಲ್ಲಿ. ಬರೀ ಬರೀ ಮಾತ್ರೆ ತಗೊಂಡ್ರೆ ಅದು ಇದಾಗಲ್ವಾ, ಸುಸ್ತಾಗಲ್ವಾ? ಎದಳ ಮೇಲೆ ಊಟ ಮಾಡಿ ಮಾತ್ರೆ ಕುಡಿದು ಮಲ್ಗು ಅಂತ ಎದಳ ಮೇಲೆ ಬಾ ಎದ್ದು. ಬಿಸಿ ಬಿಸಿ ಅನ್ನ ಆಯ್ತು ಬಾ, ಎದ್ದು ಬಮ್ಮ ಬಾ. ಏನಾಗಲ್ಲ, ಬಸ್ಸಾರಲ್ವಾ ಅದು, ಡೈಜೆಷನ್ ಚೆನ್ನಾಗಾಗುತ್ತೆ. ಸೊಪ್ಪೊಂದು ಸೊಪ್ಪು ಕಾಳೊಂದು ಬಸ್ಸಾರು ಏನಾಗಲ್ಲ, ಬಾ ಎದ್ದು. ನನಗೆ ಸಾವಿರ ಸರಿ ಕರಿಯೋಕ್ಕಂತೂ ನಿಜವಾಗ್ಲೂ ಆಗಲ್ಲ. ಎದ್ದು ಬಾ, ಕರೆದು ಕರೆದು ಬೇಜಾರು. ನಮ್ಮನೆ ಬಸ್ಸಾರು, ಸೊಪ್ಪಿನ ಪಲ್ಯ, ಮುದ್ದೆ ರೆಡಿಯಾಗಿದೆ. ಇವಾಗ ಊಟ ಮಾಡಬೇಕು. ಹೆಂಗಾಯ್ತಮ್ಮ? ಹ್ಞೂ ಪ್ರೀತು, ಅವನಿಗೆ ಜ್ವರ, ಅದಕ್ಕೆ ಅನ್ನ ಅನ್ನ ಸೊಪ್ಪಿನ ಪಲ್ಯ ಚೆನ್ನಾಯ್ತವ? ಮುದ್ದೆ ಜಾಸ್ತಿ ಆಯಿತು ಅಂದ್ಬಿಟ್ಟು ಬರೀ ಅರ್ಧ ಹಾಕೊಂಡವಳೆ. ಓಕೆ ಫ್ರೆಂಡ್ಸ್, ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.